ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಂಟಿನುಂಡೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬಾಣಂತನದಲ್ಲಿ 3ನೇ ಅಥವಾ 4ನೇ ತಿಂಗಳಿಂದ ಅಂಟಿನುಂಡೆ ತಿನ್ನೋದು ಪದ್ಧತಿ ಇದೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಆಗಿರೋ ಬಾದಾಮಿ, ಗೋಡಂಬಿ, ಅಂಜೂರ, ಖರ್ಜೂರ ಇವನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಒಣಕೊಬ್ಬರಿ ತುರಿನೂ ಬೇಕಾಗುತ್ತೆ, ಮತ್ತು ಬೆಲ್ಲದ ಪಾಕ ಮಾಡೋಕ್ಕೆ ಬೆಲ್ಲ ಮತ್ತು ಅಂಟು ಬೇಕಾಗುತ್ತೆ. ಇದು ಆಲ್ಮಂಡ್ ಅಂಟು ಅಂತ ಹೇಳ್ತಾರೆ, ಆಲ್ಮಂಡ್ ಗಮ್ ಅಂತಲೂ ಕೇಳಿದ್ರೆ ಅಂಗಡೀಲಿ ಸಿಗುತ್ತೆ. ಮೊದಲಿಗೆ ಫಸ್ಟು ತುಪ್ಪ ಹಾಕ್ಕೊಂಡು ಬಾಣಲಿಲಿ ಈ ಅಂಟು ಅಂತ ಏನಂತೀವಿ ಅದನ್ನು ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. So that at the end ನಾವು ಹುರ್ಕೊಂಡಿದ್ದಾದ್ಮೇಲೆ ಅದನ್ನು ಮುಟ್ಟಿದ್ರೆ ಪುಡಿ ಪುಡಿ ಆಗೋ ಥರ ಇರಬೇಕು. ಸೊ ಆ ಥರವರೆಗೂ ಹುರ್ಕೋಬೇಕು. ಇದನ್ನು ಮಾಡೋಕ್ಕೊಂದು ಏನಿಲ್ಲ ಅಂದರೂ 5 ನಿಮಿಷ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ರೆ ಸಾಕು. ಒಂದು ಸತಿ ಈ ಅಂಟನ್ನ ಹುರ್ಕೊಂಡಾದ್ಮೇಲೆ ನಾವು ಏನು ಡ್ರೈ ಫ್ರೂಟ್ಸ್ನೆಲ್ಲ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿದಾದಮೇಲೆ ಇದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಗಸಗಸೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸೊ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಾಕು ಇದನ್ನೆಲ್ಲ. ಈ ಉಂಡೆ ಏನು ಮಾಡ್ತೀವಿ ನಾವು 3ನೇ ಅಥವಾ 4ನೇ ತಿಂಗಳಲ್ಲಿ ಬಾಣಂತನದಲ್ಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಮತ್ತು ದಿನಕ್ಕೆ ಜಸ್ಟ್ 1 ಅಥವಾ 2 ಉಂಡೆ ಅಷ್ಟೇ ತಿನ್ನಬೇಕು. ಜಾಸ್ತಿ ತಿಂದರೆ ಹೀಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇದರಲ್ಲಿ 1 ಅಥವಾ 2 ಉಂಡೆ ತಿಂದರೆ ಹೀಟ್ ಆಗಲ್ಲ, ಯಾಕೆಂದರೆ ಗೊಂದು ಮತ್ತು ಒಣಕೊಬ್ಬರಿನೆಲ್ಲ ಸೇರಿಸಿರ್ತೀವಲ್ಲ, ಸೊ ಹಾಗಾಗಿ ಇದರಲ್ಲಿ ಏನು ಹೀಟ್ ಆಗಲ್ಲ. ಸೊ 1-2 ತಿಂದರೆ ದೇಹಕ್ಕೆ ಬೇಕಾಗಿರೋ ನ್ಯೂಟ್ರಿಯೆಂಟ್ಸು ಎಲ್ಲ ಸಿಗುತ್ತೆ, ಜೊತೆಗೆ ಹೀಟು ಕೂಡ ಆಗಲ್ಲ ನಮಗೆ. ಒಂದು ಸತಿ ಎಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಗಸಗಸೆ ಎಲ್ಲ ಹಾಕಿದ್ಮೇಲೆ ಹುರ್ಕೊಂಡು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅದನ್ನು ನಾವು ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡಿ ಇಟ್ಕೋಬೇಕು ಒಂದು ಕಡೆ. ಈ ಅಂಟಿನುಂಡೆನ ನಾವು ಒಂದು 10 ದಿನ ಅಥವಾ ಮ್ಯಾಕ್ಸಿಮಮ್ 2 ವಾರದಷ್ಟು ಇಟ್ಕೋಬೋದು. ತುಂಬ ಫ್ರೆಶ್ ಬ್ಯಾಚ್ ಮಾಡಿಕೊಂಡು ಪ್ರತಿ ಸತಿ ತಿನ್ನೋದು ಬೆಟರು. ಸೊ ಹಾಗಾಗಿ ನಾವು ಒಂದು ಏನು ಮಾಡ್ಬೋದು ಅಂದರೆ ಡ್ರೈ ಫ್ರೂಟ್ಸ್ನೆಲ್ಲ ಹೆಚ್ಚಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟು ಆಗಾಗ ಟೈಮ್ ಆದಾಗ ಈ ಅಂಟಿನುಂಡೆ 2 ವಾರಕ್ಕೆ ಒಂದು ಸತಿ ಮಾಡೋಷ್ಟು ಒಂದು 15 ಉಂಡೆ ಮಾಡಿ ಇಟ್ಕೊಂಡ್ರೆ 2 ವಾರಕ್ಕಾಗುತ್ತೆ. ಸೊ ಆ ಥರ ಮಾಡ್ಕೊಂಡು ಬಂದರೆ ನಮಗೆ ಬೇಗನೂ ಪ್ರಿಪ್ರೇಷನ್ ಟೈಮ್ ಕೂಡ ಕಡಿಮೆ ಆಗುತ್ತೆ. ನಾನು ಇದಕ್ಕೆ ಒಂದು ಅರ್ಧ ಒಣಕೊಬ್ಬರಿನ ತುರ್ಕೊಂಡಿದ್ದೀನಿ. ಇದನ್ನು ನಾನು ಮೀಡಿಯಮ್ ತರಿಯಾಗಿ ತುರ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಾಗೋಷ್ಟು ಮಾಡಿಕೊಂಡ್ರೆ ಸಾಕು. ತುಂಬ ಏನು ಹುರಿಯೋಷ್ಟು ಬೇಕಾಗಿಲ್ಲ. ಕೆಲವರು ಹಾಗೆ ಕೂಡ ಒಣಕೊಬ್ಬರಿನ ಸೇರಿಸ್ತಾರೆ, ಹಾಗೂ ಕೂಡ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಒಂದು ಸತಿ ಗೋಲ್ಡನ್ ಕಲರ್, ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ನಾನು ಈ ಒಣಕೊಬ್ಬರಿಯನ್ನು ಕೂಡ ಆ ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ ಜೊತೆ ಸೇರಿಸ್ಕೋತೀನಿ. ಈ ಮಿಕ್ಸ್ಚರ ನಾವೇನು ಒಟ್ಟಿಗೆ ಎಲ್ಲ ಸೇರಿಸ್ಕೋತೀವಿ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ಸ್ವಲ್ಪ ಆರಬೇಕು. ಸ್ವಲ್ಪ ಆರಿದ್ದಾದಮೇಲೆ ನಾವು ಅಂಟನ್ನೇನಿದೆಯಲ್ಲ ಅದನ್ನೆಲ್ಲ ಪುಡಿ ಮಾಡ್ಕೊತ ಡ್ರೈ ಫ್ರೂಟ್ಸ್ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಬರಬೇಕು. ಇನ್ನೊಂದು ಕಡೆ ನಾವು ಬೆಲ್ಲದ ಪಾಕಕ್ಕೆ ಇಟ್ಕೋಬೇಕು. ನಾನೊಂದು ಅರ್ಧ ಬೆಲ್ಲ, ಉಂಡೆ ಬೆಲ್ಲದಲ್ಲಿ ಅರ್ಧದಷ್ಟು ಮಾಡಿಕೊಂಡು ಬೆಲ್ಲದ ಪಾಕನ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ಬೆಲ್ಲದ ಪಾಕ ಕರೆಕ್ಟಾಗಿ ತಿಕ್ಕಾದಮೇಲೆ ನಾವು ಇದನ್ನು ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ಗೆ ಸೇರಿಸಿ ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ನಮಗೆಲ್ಲ ಇಷ್ಟೊಂದು ಅಂಟಿನ ಉಂಡೆ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಟೈಮ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ನಾವು ಒಂದು ಹ್ಯಾಂಡ್ಫುಲ್ ಅಷ್ಟು ಡ್ರೈ ಫ್ರೂಟ್ಸ್ನ ಡೈಲಿ ತಿನ್ನಬೇಕಾಗುತ್ತೆ. ಒಂದು ಅಂಜೂರ, ಖರ್ಜೂರ ಮತ್ತು ಬಾದಾಮಿ, ಗೋಡಂಬಿ ಒಂದು ಸ್ವಲ್ಪನಾದರೂ ಡೈಲಿ ತಿನ್ನೋದ್ರಿಂದ ಎದೆ ಹಾಲು ಇಂಪ್ರೂವ್ಮೆಂಟ್ಗೂ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಓವರಾಲ್ ನಮ್ಮ ರಿಕವರಿಗೆ, ನಮ್ಮ ಬಾಡಿ ಹೆಲ್ತ್ಗೂ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಸೊ ಹಾಗಾಗಿ ನಾವು ಆ ಥರ ಕೂಡ ಮಾಡ್ಬೋದು ಅಂಟಿನುಂಡೆ ಮಾಡೋಕ್ಕಾಗಿಲ್ಲ ಅಂದರೆ. ನೋಡಿ, ಇಲ್ಲಿ ಬೆಲ್ಲದ ಪಾಕ ಆಗಿದೆ, ಆಲ್ಮೋಸ್ಟು ಕುದೀತಾ ಇರೋದು ನೀವು ನೋಡ್ತಾ ಇರ್ಬೋದು. ಈ ಥರ ಬೆಲ್ಲದ ಪಾಕ ಆದಮೇಲೆ ನಾವು ಏನು ಡ್ರೈ ಫ್ರೂಟ್ಸು ಅಂಟನ್ನೆಲ್ಲ ಇಟ್ಕೊಂಡು ಪುಡಿ ಮಾಡಿ ಇಟ್ಕೊಳ್ತೀವಿ, ಅದ್ರ ಜೊತೆ ಸೇರಿಸ್ಬಿಟ್ಟು ನಾವು ಉಂಡೆ ಕಟ್ಟಬೇಕಾಗತ್ತೆ. ನಾವು ಉಂಡೆ ಕಟ್ಟಬೇಕಾಗಿರೋ ನಮ್ಮ ಸೈಜಿಗೆ ಎಷ್ಟು ಬೇಕೋ ಆದರೂ ಆ ಸೈಜ್ಗೆ ಉಂಡೆ ಕಟ್ಬೋದು. ದೊಡ್ಡದಾದರೂ ಮಾಡ್ಕೊಬೋದು, ಸಣ್ಣದಾದರೂ ಮಾಡ್ಕೊಬೋದು, ನಿಮ್ಮ ಇಷ್ಟದ ಪ್ರಕಾರ ಉಂಡೆನ ಕಟ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಅಭಿಪ್ರಾಯ ತಿಳಿಸಿ, ನೀವೆಲ್ಲ ಹೇಗೆ ಅಂಟಿನುಂಡೆ ಮಾಡಿ ತಿಂದ್ರಾ ಅಥವಾ ಬೇರೆ ಯಾವ್ದಾದ್ರು ಇಂಗ್ರೀಡಿಯೆಂಟ್ಸ್ ನೀವು ಹಾಕ್ತೀರಾ ಅಂತ. ನಾನಿಲ್ಲಿ ಕೆಲವು ಆಪ್ಷನಲ್ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕಿದ್ದೀನಿ, ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು. ಅದೇನು ಮ್ಯಾಂಡೇಟ್ರಿ ಅಲ್ಲ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸು ಸೂಟ್ ಆಗುತ್ತೋ ಅದನ್ನು ನೀವು ಹಾಕ್ಕೊಂಡು ತಿನ್ಬೋದು. ಸೊ ಇವತ್ತಿನ ವೀಡಿಯೋಗೆ ಇಷ್ಟೇ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you for watching.